ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Basavaraj. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನೋಡಿ, ಈ ಬೋರ್ಡ್ ನೋಡಿ ನಿಮಗೆ ಗೊತ್ತಾಗುತ್ತೆ ಎಲ್ಲ. ಇವತ್ತು ಏನು ಇಲ್ಲಿ ಮಾಡ್ತಾ ಇರೋದು ಅಂತ ಹೇಳಿದ್ರೆ, ಇವತ್ತು ನಮ್ಮ ಸಂಘದ ಮಹಿಳೆಯರೆಲ್ಲರನ್ನೂ ನಮ್ಮ ಮನೆಗೆ ಕರೆಸಿದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಒಬ್ಬರು ಮೇಡಮ್ ಬಂದಿದ್ದಾರೆ. ಅವರು ಸಂಘದ ಮಹಿಳೆಯರಿಗೆ ಕೌಶಲ್ಯಾಭಿವೃದ್ಧಿ ತರಬೇತಿ ಕೊಡಬೇಕು ಅಂತ. ಹಾಗಂತ ಅಂದರೆ ಮಹಿಳೆಯರು ಯಾರ ಕೈ ಕೆಳಗಡೆನೂ ಕೆಲಸ ಮಾಡಬಾರ್ದು. ಕೆಲಸ ಮಾಡಬಾರ್ದು ಅಂದರೆ ಅಡಿಯಾಳಾಗಿರಬಾರ್ದು. ಅವರು ಅವ್ರ ಜೀವನನ ನೋಡ್ಕೊಳ್ಳೋ ಹಾಗೆ ಅವರ ಸಂಪಾದನೆ ಅವರೇ ಮಾಡ್ಕೊಬೇಕು. ಅವ್ರ ಖರ್ಚಿಗೆ ಬೇಕಾಗಿರೋ ಹಣನ ಅವರೇನೇ ಸಂಪಾದನೆ ಮಾಡ್ಕೊಬೇಕು. ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಆತ್ಮ ಯೋಜನೆಯಡಿ ಇವರು ಮೇಡಮ್ ಬಂದಿರೋದು. ಅದರಲ್ಲಿ ಸಂಘದ ಮಹಿಳೆಯರಿಗೆ ಬಿಸ್ನೆಸ್ ಮಾಡೋಕ್ಕೆ ಕೆಲವು ಐಡಿಯಾಗಳು ಕೊಡೋದು, ಅದಕ್ಕೆ ಯಾವ್ಯಾವ ರೀತಿ ಮಾಡಬಹುದು ಅಂತ ಅವರೇ ಪ್ರಾಕ್ಟಿಕಲಾಗಿ ಮಾಡಿ ತೋರಿಸ್ತಾರೆ. ಇವತ್ತೇನು ಮಾಡೋಕ್ಕೆ ಬಂದಿದ್ದಾರೆ ಅಂತ ಹೇಳಿದ್ರೆ, ಇವರು ರಾಗಿದು ಸಿಹಿ ಲಡ್ಡು ಮತ್ತು ಗೋಧಿದು ಸಿಹಿ ಲಡ್ಡು, ಅದು ಆರೋಗ್ಯಕ್ಕೂ ಒಳ್ಳೆಯದು, ಜೊತೆಗೆ ಅದನ್ನು ಬಿಸ್ನೆಸ್ ಥರ ಯೂಸ್ ಮಾಡ್ಕೊಂಡು ಮಾಡಿದ್ರೆ ತುಂಬ ಯೂಸ್ ಆಗುತ್ತೆ. ಮ ಸಂಘದ ಮಹಿಳೆಯರು ಒಂದು ಮೂರು ಜನ ನಾಲ್ಕು ಜನ ಜೊತೆ ಜೊತೆಯಾಗಿ ಎಲ್ಲರೂ ಸೇರಿಕೊಂಡು ಅದನ್ನು ಮಾಡಿದ್ರೆ ಅವ್ರಿಗೂ ಮನೆಯಲ್ಲಿ ಸುಮ್ಮನೆ ಕೂರೋ ಅವಶ್ಯಕತೆ ಇಲ್ಲ, ಜೊತೆಗೆ ಬಿಸ್ನೆಸ್ ಮಾಡಬಹುದು, ಅವ್ರ ಕಾ ಅವರ ಖರ್ಚನ್ನು ನಿಭಾಯಿಸೋ ಅಷ್ಟು ಸಂಪಾದನೆ ಮಾಡಬಹುದು ಅಂತ ಹೇಳಿ ಹೇಳ್ಕೊಡೋಕ್ಕೆ ಬಂದಿದ್ದಾರೆ. ಇವಾಗ ಅಲ್ಲಿ ಅವರು ಗೋಧಿದು ಸಿಹಿ ಲಡ್ಡು ಮಾಡ್ತಾಯಿದ್ದಾರೆ. ಅದಕ್ಕೇನು ಮಾಡಿದ್ರು ಅಂತ ಹೇಳಿದ್ರೆ, ಗೋಧಿ ಹಿಟ್ಟನ್ನ ತೊಗೊಂಡಿದ್ದಾರೆ. ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಬೇಕು. ಸ್ಟವ್ನ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ತಳ ದಪ್ಪವಾಗಿ ಇರೋವಂಥ ಬಾಣಲಿ ತೊಗೊಂಡು ಅದನ್ನ ಬಿಸಿ ಮಾಡಿಕೊಂಡ್ರು. ಅದು ಬಿಸಿ ಮಾಡಿಕೊಂಡು ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ತುಪ್ಪ ಕಾಯಿಸ್ಕೊತಾರೆ. ನಂದಿನಿ ತುಪ್ಪ ನಂದಿನಿ ತುಪ್ಪ ಕಾಯ ಅದನ್ನ ಬಿಸಿ ಮಾಡಿಕೊಂಡು ಅದಕ್ಕೆ ದ್ರಾಕ್ಷಿ, ಗೋಡಂಬಿ ಎಲ್ಲ ಹಾಕಿ, ಏಲಕ್ಕಿ ಪುಡಿ ಹಾಕಿ, ಆ ಮೈದಾ ಸಾರಿ ಗೋಧಿ ಹಿಟ್ಟಿಗೆ ಎಲ್ಲ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊತಾರೆ. ಅದಕ್ಕೆ ಬಿಸಿ ತುಪ್ಪನ ಹಾಕ್ಕೊಂಡು ತುಪ್ಪದಲ್ಲೇ ಕಲಸೋದು. ಅದನ್ನು ಅವರು ಮೇಡಮ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದಾರೆ ನಮ್ಮ ಸಂಘದ ಮಹಿಳೆಯರಿಗೆಲ್ಲ. ದ್ರಾಕ್ಷಿ, ಗೋಡಂಬಿ, ಏಲಕ್ಕಿ ಪುಡಿ ಮತ್ತು ಬಿಸಿ ತುಪ್ಪನ ಹಾಕ್ಕೊಂಡು ತುಪ್ಪದಲ್ಲೇ ಅದನ್ನು ಉಂಡೆ ಮಾಡ್ಕೊಬೇಕು. ಅದು ಆರೋಗ್ಯಕ್ಕೂ ಒಳ್ಳೆಯದು, ಜೊತೆಗೆ ಅದೇ ಬಿಸ್ನೆಸ್ ಮಾಡಿದ್ರೂ ಚೆನ್ನಾಗಿರುತ್ತೆ. ಅಂದರೆ ಸ್ವಲ್ಪ ಬುದ್ಧಿ ಉಪಯೋಗಿಸಿ ಬಿಸ್ನೆಸ್ ಮಾಡಬೇಕು ಅದನ್ನು ಅಷ್ಟೇ. ಇವಾಗೆಲ್ಲ ಕೆಮಿಕಲ್ ಅಂದ್ಬಿಟ್ಟು ಮಾ ಹೊರಗಡೆ ತಿಂಡಿ ಯಾರು ಬೇಡ ಅಂತಾರಲ್ಲ, ಆ ಥರದವ್ರು ಈ ಥರ ಈ ಥರದ ತಿಂಡಿಗಳನ್ನ ಮಾಡಿದ್ರೆ ಮಕ್ಳಿಗೂ ಕೂಡ ತಿನ್ನೋಕೆ ಇಷ್ಟ ಆಗುತ್ತೆ. ಮಕ್ಕಳಿಗೆ ಕೆಮಿಕಲ್ ಇರೋಲ್ಲ, ಆಮೇಲೆ ಆರೋಗ್ಯವಾಗಿರೋ ಪದಾರ್ಥಗಳು ಮನುಷ್ಯರು ಅಥವಾ ಮಕ್ಕಳುಗಳಿಗೆ ಬಾಡಿಗೆ ಸೇರುತ್ತೆ ಅಂತ ಹೇಳಿ. ಅಂದರೆ ಇವಾಗ ಪ್ರ ಆಲ್ಮೋಸ್ಟ್ ಹಳ್ಳೀಲಿರೋರು ಹೆಣ್ಮಕ್ಳುಗಳು ಗದ್ದೆ ಕೆಲಸನೇ, ಅರವತ್ತು ಭಾಗ ಗದ್ದೆ ಕೆಲಸನೇ ಮಾಡೋದು ಹಳ್ಳೀಲಿರೋ ಮಹಿಳೆಯರೆಲ್ಲ. ಇನ್ನೊಂದು ಇಪ್ಪತ್ತು ಭಾಗ ಏನೂ ಮಾಡಲ್ಲ, ಆರಾಮಾಗಿರ್ತಾರೆ. ಅಂದರೆ ಅವ್ರ ಮನೆಯವರೆಲ್ಲರೂ ನೋಡ್ಕೊತಾ ಇರ್ತಾರಲ್ಲ, ಇವರು ಏನು ಮಾಡದೆ ಮನೆಯಲ್ಲಿ ಮನೆ ಹೌಸ್ ವೈಫಾಗಿ ಇರ್ತಾರೆ. ಇನ್ನೊಂದು ಇಪ್ಪತ್ತು ಭಾಗ ಇದ್ದಾರಲ್ಲ, ಅವರು ಪಾಪ ಗಾರ್ಮೆಂಟ್ಸ್ಗಳಿಗೆ ಹೋಗೋದು, ಆಮೇಲೆ ಬೇರೆ ಕೂಲಿ ಕೆಲಸಗಳಿಗೆ ಹೋಗೋದು. ಆ ಥರ ಅಂದರೆ ಏನಾಗುತ್ತೆ ಅಂದರೆ ಬೇರೆಯವ್ರ ಕೈ ಕೆಳಗೆ ಅವ್ರು ಅಂದಂಗೆ ಅನ್ನಿಸ್ಕೊಂಡು ಅವರು ಅವ್ರು ಹೇಳಿದ ಟೈಮಿಂಗ್ಸ್ಗೆ ಹೋಗಬೇಕು, ಅವ್ರು ಹೇಳಿದ ಟೈಮಿಂಗ್ಸಿಗೆ ಬರಬೇಕು, ಅವರು ಏನೇ ಕೆಲಸ ಹೇಳಿದ್ರು ಮಾಡಬೇಕಾಗತ್ತೆ. ಆಮೇಲೆ ಅವ್ರಿಗೆ ಕಷ್ಟ ಇರಲಿ, ಅವ್ರಿಗೆ ಏನೇ ಹುಷಾರಿಲ್ಲದೆ ಇರಲಿ, ಏನೇ ಒಂದು ಸಾವಾಗಿರಲಿ, ಅಲ್ಲಿಗೆ ಕೆಲ್ಸಕ್ಕೆ ಬರ್ತೀವಿ ಅಂತ ಒಪ್ಕೊಂಡ್ಮೇಲೆ ಅಲ್ಲಿಗೆ ಹೋಗಲೇಬೇಕಲ್ವ, ಆ ಥರ ಎಲ್ಲ ಡಿಪೆಂಡ್ ಆಗಿರ್ತಾರೆ. ಅದು ಅದು ಅರ್ಧ ಜನರಿಗೆ ಅನಿವಾರ್ಯ ಆಗಿರುತ್ತೆ. ಅದಲ್ಲದೆ ಈ ಥರ ಬಿಸ್ನೆಸ್ಗಳು ಮಾಡಿಕೊಂಡ್ರೆ ಒಂದು ಸಂಘದಲ್ಲಿರ್ತಾರೆ ಮಹಿಳೆಯರು, ಅವರೆಲ್ಲರೂ ಒಂದು ನಾಲ್ಕು ನಾಲ್ಕು ಜನ ಗುಂಪಾಗಿ ಅಲ್ಲೇ ಸಂಘದಲ್ಲೇ ಲೋನ್ ಕೊಡ್ತಾರೆ. ಆ ಲೋನ್ ತೊಗೊಂಡು ಈ ಥರ ಏನಾದರೂ ಬಿಸ್ನೆಸ್ ಮಾಡಿ ಅವರು ಮಾಡಿದ್ರೆ ಮಹಿಳೆಯರು ಮುಂದೆ ಬರ್ಬೋದು. ಆಮೇಲೆ ಅವರೇ ನಾಲ್ಕು ಜನಕ್ಕೆ ಕೆಲಸ ಕೊಡೋ ಹಂಗೆ ಆಗ್ತಾರೆ. ಆಮೇಲೆ ಅವರ ಖರ್ಚನ್ನ ಅವರೇ ನಿಭಾಯಿಸ್ಕೊಂಡು ಹೋಗ್ತಾರೆ. ಜೊತೆಗೆ ಮಕ್ಳುಗಳನ್ನ ನೋಡ್ಕೊಳ್ಳೋಕ್ಕೂ ಸ್ವಲ್ಪ ದುಡ್ಡಾಗುತ್ತೆ ಅವ್ರಿಗೆ. ಪ್ರತಿಯೊಂದಕ್ಕೂ ಗಂಡನ್ನೇ ಅವಲಂಬಿತ ಆಗಿರಲ್ಲ. ಹಾಗಾಗಿ ಇದೆಲ್ಲ ಮಾಡೋದು ತುಂಬ ಒಳ್ಳೆಯದು. ಅಂದರೆ ಸ್ವಲ್ಪ ಬುದ್ಧಿ ಉಪಯೋಗಿಸಿ ಜಾಗರೂಕತೆಯಿಂದ ಮಾಡಬೇಕು ಮಹಿಳೆಯರು. ನೋಡಿ, ಇವಾಗ ಫಸ್ಟು ಅದು ಗೋಧಿದು ಲಡ್ಡು ಮಾಡಾಗಿದೆ, ಅದನ್ನು ಮಾತಾಡ್ತಾ ನಾನು ತೋರ್ ಹೇಳಲೇ ಇಲ್ಲ. ಇವಾಗ ಇದು ರಾಗಿದು ಸಿಹಿ ಲಡ್ಡು ಮಾಡ್ತಾ ಇರೋದು. ಇದು ಹೇಗೆ ಅಂತ ಹೇಳಿದ್ರೆ, ರಾಗಿ ಹಿಟ್ಟು ಮತ್ತು ರವೆ ಎರಡನ್ನೂ ಕೂಡ, ಅಂದರೆ ಉಪ್ಪಿಟ್ಟು ರವೆ ಇರುತ್ತಲ್ಲ ಅದು, ಇವೆರಡನ್ನೂ ಕೂಡ ಸಮ ಪ್ರಮಾಣದಲ್ಲಿ ತೊಗೊಂಡು ಎರಡನ್ನೂ ಬೇರೆ ಬೇರೆಯಾಗಿ ಬಿಸಿ ಮಾಡ್ಕೋಬೇಕು. ತಳ ದಪ್ಪ ಇರೋ ಬಾಣಲಿನಲ್ಲಿ ಎರಡನ್ನೂ ಬಿಸಿ ಮಾಡ್ಕೊಬೇಕು. ಅದು ಬಿಸಿ ಮಾಡ್ಕೊಂಡ್ಮೇಲೆ ಅದಕ್ಕೆ ಕೊಬ್ಬರಿ ಹಾಕಬೇಕು. ಕೊಬ್ಬರಿನ ಅದನ್ನು ಕೂಡ ತುರಿದ್ಬಿಟ್ಟು ಅದನ್ನು ಬಿಸಿ ಮಾಡ್ಕೊಬೇಕು ಸ್ವಲ್ಪ. ಅದು ಬಿಸಿ ಮಾಡ್ಕೊಂಡಿದ್ದಕ್ಕೆ ಅದಕ್ಕೆ ಸ್ವಲ್ಪ ದ್ರಾಕ್ಷಿ ಗೋಡಂಬಿ ಹಾಕಿ, ತುಪ್ಪ ಹಾಕಿ, ಬಿಸಿ ಹಾಲು, ತುಪ್ಪ ಜಾಸ್ತಿ ಹಾಕಬಾರ್ದು ಇದಕ್ಕೆ, ಸ್ವಲ್ಪ ಹಾಕ್ಕೊಬೇಕು ಟೇಸ್ಟ್ಗೆ ಅಷ್ಟೇ. ಆಮೇಲೆ ಬಿಸಿ ಹಾಲು, ಬಿಸಿ ಹಾಲನ್ನ ಹಾಕ್ಕೊಂಡು ಹಾಕ್ಕೊಂಡು ನಿಧಾನಕ್ಕೆ ಉಂಡೆ ಕಟ್ಟಬೇಕು. ತುಂಬ ಬಿಸಿ ಇರುತ್ತೆ, ಸ್ವಲ್ಪ ಹುಷಾರಾಗಿ ನೋಡಿಕೊಂಡು ಉಂಡೆ ಕಟ್ಟಬೇಕು. ನೋಡಿ, ನಮ್ಮ ಹುಡುಗರುಗಳು ಏನೋ ಮಾಡ್ತಾಯಿದ್ದಾರೆ ಇಲ್ಲಿ ಅಂತ ಕ್ಯೂರಿಯಾಸಿಟಿಯಾಗಿ ಬಗ್ಗಿ ಬಗ್ಗಿ ಎಲ್ಲ ನೋಡ್ತಾಯಿದ್ದಾರೆ. ಹಾಲು ಹಾಕ್ಕೊಂಡು ನಮಗೆ ಎಷ್ಟು ಹದ ಬೇಕೋ ಅಷ್ಟು ಹದಕ್ಕೆ ಹಾಕ್ಕೊಂಡು ನಿಧಾನಕ್ಕೆ ಉಂಡೆಗಳನ್ನ ಕಟ್ಕೊಳ್ಬೇಕು. ಆಮೇಲೆ ಬೆಲ್ಲ ಬೆಲ್ಲ ಹಾಕ್ಕೊಬೇಕು ಇದಕ್ಕೆ.
ರಾಗಿದು ಸಿಹಿ ಲಡ್ಡುಗೆ ಬೆಲ್ಲ ಬೆರೆಸ್ಕೋಬೇಕು, ಗೋಧಿದು ಸಿಹಿ ಲಡ್ಡುಗೆ ಸಕ್ಕರೆದು ಪುಡಿ ಹಾಕೋಬೇಕು. ಆವಾಗಲೇ ಹೇಳೋದು ಮರ್ತೆ, ಸಾರಿ. ಇದಕ್ಕೆ ಬೆಲ್ಲ ಹಾಕ್ಕೊಂಡು ಕೊಬ್ಬರಿ ತುರಿ, ರಾಗಿ ಹಿಟ್ಟು, ರವೆ, ತುಪ್ಪ, ದ್ರಾಕ್ಷಿ, ಗೋಡಂಬಿ, ಏಲಕ್ಕಿ ಪುಡಿ ಎಲ್ಲ ಹಾಕ್ಕೊಂಡು ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಹಾಲು ಹಾಕ್ಕೊಂಡು ಉಂಡೆ ಮಾಡ್ಕೊಳ್ಳೋದು. ನೋಡಿ ಉಂಡೆ ಎಷ್ಟು ನೀಟಾಗಿ ಬರ್ತಾಯಿದೆ, ಬಿಸಿ ಇರುತ್ತೆ, ಉಫ್ ಉಫ್ ಅಂದ್ಕೊಂಡು ಕಟ್ತಾಯಿದ್ವಿ. ನೋಡಿ ನಮ್ಮ ಸಂಘದ ಮಹಿಳೆಯರೆಲ್ಲ ಎಷ್ಟು ಇಂಟ್ರೆಸ್ಟಾಗಿ ಕೇಳ್ತಾ ಇದ್ದಾರೆ. ಇದೆಲ್ಲ ಮಾಡಿದ್ರೆ ಚೆಂದ, ಅಂದರೆ ಸ್ವಲ್ಪ ಮಾರ್ಕೆಟಿಂಗ್ ಸ್ವಲ್ಪ ಕಷ್ಟ ಆಗುತ್ತೆ, ಅಂದರೆ ಅದು ಬುದ್ಧಿ ಓಡಿಸಿ ಮಾರ್ಕೆಟಿಂಗ್ ಮಾಡಿದ್ರೆ ಆಗುತ್ತೆ. ಇವಾಗೆಲ್ಲ ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಅಂತ ಜನಗಳು ಆರ್ಗ್ಯಾನಿಕ್ ಕಡೆ, ರಾಸಾಯನಿಕ ಮುಕ್ತದ ಕಡೆ ಬರ್ತಾ ಇರೋದ್ರಿಂದ ಇವೆಲ್ಲ ಇಂಪ್ರೂವ್ ಆಗ್ತಾಯಿದೆ. ಅದಕ್ಕೆ ಅದನ್ನು ಮಹಿಳೆಯರು ಅನುಸರಿಸಲಿ ಅಂತ ಹೇಳಿ ಈ ಥರ ಆತ್ಮ ಯೋಜನೆಯಲ್ಲಿ ಅವರೇ ಬಂದು ಸಂಘಕ್ಕೆ ಅವರೇ ಪ್ರತಿಯೊಂದು ಪದಾರ್ಥನೂ ತೊಗೊಂಡು ಬಂದು ಹೇಳ್ಕೊಡ್ತಾರೆ. ಎಲ್ಲ ಚೆನ್ನಾಗಿ ಬರ್ತಾಯಿದೆ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿದೆ. ಹುಡುಗರುಗಳಂತೂ ತುಂಬ ಇಷ್ಟಪಡ್ತಾಯಿದ್ರು. ಆಮೇಲೆ ಟೇಸ್ಟ್ ವೈಸು ತುಂಬ ಚೆನ್ನಾಗಿತ್ತು. ಹಾಗಾಗಿ ಸಂಘದ ಮಹಿಳೆಯರು ಅಂದರೆ ಏನು ಬೇರೆಯವ್ರು ಯಾರೂ ಇರಲ್ಲ, ಎಲ್ಲ ಅಲ್ಲೇ ನಮ್ಮ ಅಕ್ಕಪಕ್ಕದ ಮನೆಯವರು, ಆಮೇಲೆ ನಮ್ಮ ರಿಲೇಷನ್ಗಳೇ ಇರ್ತಾರೆ, ನಮ್ಮ ಅತ್ತೆದಿರು, ಓರ್ಗಿತ್ತಿರೆಲ್ಲ ಇರ್ತಾರೆ. ಹಾಗಾಗಿ ಅವ್ರನ್ನೆಲ್ಲ ಕಾಲು ಎಳ್ಕೊಂಡು ಅವ್ರನ್ನೆಲ್ಲ ರೇಗಿಸ್ಕೊಂಡು ಮಾತಾಡಿಸ್ತಾ ಮಾಡ್ತಾಯಿದ್ವಿ. ಸಂಘ ಮಾಡುವಾಗಲೂ ಹಾಗೇ ನಾವು ಪ್ರತಿ ತಿಂಗ್ಳಿಗೊಂದು ಸಾರಿ ಸ ಮಾಡ್ತೀವಲ್ಲ ಸಂಘನ, ಆವಾಗಲೂ ಅಷ್ಟೇ ಎಲ್ಲರೂ ಬರ್ತಾರೆ. ಇವರೆಲ್ಲ ನೋಡಿ ನಮ್ಮ ಓರ್ಗಿತ್ತೀರಾಗಬೇಕು ಇವರು, ಈ ಕಡೆ ಕೂತಿರೋರೆಲ್ಲ ನಮ್ಮ ಅತ್ತೆರಾಗಬೇಕು. ಹಾಗಾಗಿ ಎಲ್ಲರ ಜೊತೆಲಿ ಹಂಗೆ ತಮಾಷೆ ಮಾಡಿಕೊಂಡು ಮಾತಾಡ್ತಾಯಿದ್ವಿ. ಅವ್ರು ನಮ್ಮ ಓರ್ಗಿತ್ತಿ ರೇಗಿಸ್ತಾಯಿದ್ರು, ನಂದು ಯೂಟ್ಯೂಬ್ಗೆ ವೀಡಿಯೋ ಮಾಡ್ಕೊತಾ ಇದ್ದಾಳೆ ಇವಳು, ಎಲ್ಲರೂ ಕಮೆಂಟ್ ಮಾಡಿ ಶೇರ್ ಮಾಡಿ ಅನ್ನೋಕ್ಕೋಗಿ ಶೇಮ್ ಮಾಡಿ ಅಂದ್ಬಿಟ್ರು. ಅದಕ್ಕೋಸ್ಕರ ಎಲ್ಲರೂ ನಗ್ತಾಯಿದ್ವಿ ಹೇಳ್ಕೊಂಡು. ಹಾಗೆ ಮಾತಾಡ್ತಾ ಕೂತ್ಕೊಂಡ್ರೆ ಕಾಲ ಕಳೆಯೋದೇ ನಮಗೆ ಗೊತ್ತಾಗಲ್ಲಪ್ಪ, ಎಷ್ಟು ಬೇಗ ಟೈಮ್ ಹೋಗುತ್ತೆ ಅಂತ. ಒಟ್ನಲ್ಲಿ ಚೆನ್ನಾಗಿದೆ, ಚೆನ್ನಾಗಾಯಿತು ಎಲ್ಲ. ನೋಡಿ ಎರಡು ಥರ ಉಂಡೆಗಳು ಚೆನ್ನಾಗಿ ಬಂದಿದೆ. ಗೋಧಿ ಸಿಹಿ ಉಂಡೆ ಮತ್ತು ರಾಗಿದು ಸಿಹಿ ಲಡ್ಡು ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಇವರು ನಮ್ಮ ಸರ್ ಶಿವರಾಮ್ ಸರ್ ಅಂತ, ಇವರು ಆತ್ಮ ಯೋಜನೆಯಲ್ಲಿ ವರ್ಕ್ ಮಾಡ್ತಾ ಇರೋದು, ಇವ್ರ ಕಡೆಯಿಂದನೇ ಇವ್ರು ಮೇಡಮ್ ಬಂದಿರೋದು. ಹಾಗಾಗಿ ತುಂಬ ಚೆನ್ನಾಗಿ ಬಂದಿತ್ತು ಕಾರ್ಯಕ್ರಮನೂ, ತುಂಬ ಚೆನ್ನಾಗಿ ನಡೆಯಿತು. ಆಮೇಲೆ ಎಲ್ಲ ಅವರು ಸರ್ ಒಂದು ತೊಗೊಂಡು ಟೇಸ್ಟ್ ನೋಡಿದ್ಮೇಲೆ ಸಂಘದ ಮಹಿಳೆಯರೆಲ್ಲರಿಗೂ ಕೊಟ್ವಿ. ರಾಗಿ ಲಡ್ಡು ಮತ್ತು ಗೋಧಿ ಲಡ್ಡು ಎಲ್ಲನೂ ಎಲ್ಲರಿಗೂ ಕೊಟ್ವಿ.
ಎಲ್ಲರೂ ತಿಂದು ತುಂಬ ಚೆನ್ನಾಗಿದೆ, ನಾವು ಮನೇಲಿ ಮಾಡ್ಕೊಬೇಕು, ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ಪ್ರತಿಯೊಬ್ಬ ಮಹಿಳೆಯರೂ ಹಳ್ಳೀಲಿರೋರು, ಎಸ್ಪೆಷಲಿ ಹಳ್ಳೀಲಿರೋರ್ಗೆ ಈ ಥರ ಎಲ್ಲ ಮಾಡಿಕೊಂಡ್ರೆ ಬಿಸ್ನೆಸ್ಸು ಚೆನ್ನಾಗಿ ನಡೆಯುತ್ತೆ. ಆಮೇಲೆ ನಮಗೂ ಮನೆಯಲ್ಲಿ ಮಕ್ಕಳಿಗೆ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಬಿಸ್ಕೆಟು, ಕುರ್ಕುರೆ, ಚಿಪ್ಸು, ಜ್ಯೂಸು ಅಂತ ಎಲ್ಲ ತೊಗೊತಾರಲ್ವ, ಅದ್ರ ಬದಲು ಈ ಥರ ಎಲ್ಲ ಮಾಡಿಕೊಟ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಎಲ್ರಿಗೂ ಡಿಸ್ಟ್ರಿಬ್ಯೂಟ್ ಮಾಡಿದ್ಮೇಲೆ ಮಕ್ಕಳು ನೋಡಿ ನಂಗೆ ಇನ್ನೊಂದು ಬೇಕು, ಅವ್ರಿಗೆ ಟೇಸ್ಟ್ ಸಿಕ್ಬಿಡ್ತು ಅದು, ಹಾಗಾಗಿ ನನಗೆ ಇನ್ನೊಂದು ಇನ್ನೊಂದು ಅಂತ ಹೇಳಿ ಮತ್ತೊಂದು ಇಸ್ಕೊಳ್ತಾ ಇದ್ದಾರೆ, ಇಸ್ಕೊಂಡು ತಿಂತಾ ಇದ್ದಾರೆ. ಇಲ್ಲ ಸುಮ್ಮನೆ ಹೇಳೋದಲ್ಲ, ತುಂಬ ಚೆನ್ನಾಗಿತ್ತು. ಈ ಥರ ಕಾರ್ಯಕ್ರಮಗಳು ನಡೀತಾ ಇರಬೇಕು. ನಮ್ಮ ಮಹಿಳೆಯರು ಕೂಡ ಅದನ್ನು ಅನುಸರಿಸ್ಕೊಬೇಕು. ಬರೀ ನಾವು ಹೇಳೋದು, ವೀಡಿಯೋದಲ್ಲಿ ಹೇಳೋದು, ಅವ್ರು ಬಂದು ಸುಮ್ಮನೆ ಮಾಡಿ ತೋರಿಸೋದು ಅದೊಂದಕ್ಕೆ ಸೀಮಿತ ಆಗಬಾರ್ದು. ಹಳ್ಳಿಲಿರೋ ಪ್ರತಿಯೊಬ್ಬ ಮಹಿಳೆಯರೂ ಸ್ವಾಭಿಮಾನಿಯಾಗಿ ದುಡಿದು ಅವರೇ ಬಿಸ್ನೆಸ್ ಮಾಡಿ ಅವ್ರ ಖರ್ಚನ್ನು ಅವ್ರು ನಿಭಾಯಿಸ್ಕೊಂಡು ಸಂಸಾರದಲ್ಲಿ ಅವ್ರದ್ದು ಅರ್ಧ ಭಾಗವಾಗಿ ನಡ್ಕೊಂಡು ಹೋಗಬೇಕು. ಹಾಗಾಗಿ ಎಲ್ಲ ಚೆನ್ನಾಗಿ ಆಯಿತು ಫಂಕ್ಷನು. ಎಲ್ಲ ಆದಮೇಲೆ ಅವ್ರವ್ರ ಮನೆಗೆ ಅವ್ರು ಹೋದರು. ಇದು ಏನು ಅಂತ ಹೇಳಿದ್ರೆ, ಅದೇ ಅವತ್ತು ಸೊಪ್ಪು ಹಾಕಿದೆ ಅಂತ ಹೇಳಿದ್ನಲ್ವ, ಮನೆ ಮುಂದೆ ಹಾಕ್ಕೊಂಡಿದ್ನಲ್ಲ ಸೊಪ್ಪು, ಅದು ಯಾಕೋ ಸರಿಯಾಗೇ ಬಂದಿಲ್ಲ. ಅದು ನೋಡಿ ಚಳಿ ಇದೆಯಲ್ಲ ಅದಕ್ಕೇನೋ ಅಂತ ಅನಿಸುತ್ತೆ. ಅಷ್ಟು ನೀಟಾಗಿ ಎಲ್ಲ ಕಡೆ ಬಂದಿರಲಿಲ್ಲ. ಲಾಸ್ಟ್ ಟೈಮ್ ಬಂದಿತ್ತಲ್ಲ ಆ ಥರ ನೀಟಾಗಿ ಬಂದಿರಲಿಲ್ಲ. ಇಲ್ಲಿ ಮೆಂತ್ಯ ಸೊಪ್ಪು ಕೀಳ್ತಾ ಇದ್ದೀನಿ. ನನ್ನ ಮಗ ಎಲ್ಲ ತೋರಿಸ್ಕೊಂಡು ಬರ್ತೀನಿ ಅಂತ ಹೇಳಿ ತೋರಿಸ್ತಾ ಇದ್ದಾನೆ. ನೋಡಿ, ಇದು ಸಬ್ಸಿಗೆ ಅಷ್ಟು ನೀಟಾಗಿ ಬಂದಿಲ್ಲ. ಲಾಸ್ಟ್ ಟೈಮ್ ತುಂಬ ಚೆನ್ನಾಗಿ ಬಂದಿತ್ತು, ಈ ಸಾರಿ ಅಷ್ಟು ಬಂದಿಲ್ಲ. ಸುತ್ತ ಸೀರೆ ಕಟ್ತಾ ಇದ್ವಿ, ಅದು ಏನು ಬರಬಾರ್ದು, ಮರಿ ಹಸು ಏನು ಇದು ಮಾಡಬಾರ್ದು ಅಂತ ಹೇಳಿ ಇದು ಈ ಸರಿ ಹಾಕಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಬೀನ್ಸ್ ಹಾಕಿದೆ. ಬೀನ್ಸ್ ಒಂದು ಅಲ್ಲೊಂದು ಇಲ್ಲೊಂದು ಬಂದಿದೆ ಅಷ್ಟೇ, ನೀಟಾಗಿ ಬಂದೇ ಇಲ್ಲ. ನನಗೂ ಟೈಮ್ ಇಲ್ಲದೆ ಅದ್ರದ್ದೆಲ್ಲ ಕಳೆ ಎಲ್ಲ ಕಿತ್ತಿಲ್ಲ, ಎಲ್ಲ ಕಳೆ ಕೀಳಬೇಕು, ಎಲ್ಲ ನೀಟ್ ಮಾಡಬೇಕು. ಇದು ಕೀರೆ ಸೊಪ್ಪು, ಆಮೇಲೆ ಮೂಲಂಗಿ ಇಲ್ಲಿದೆ, ಪಾಲಕ್ಕಿದೆ. ಹಾಗಾಗಿ ಕೊತ್ತಂಬರಿ ಸೊಪ್ಪು ನೋಡಿ ನೀಟಾಗಿ ಬಂದೇ ಇಲ್ಲ, ಯಾಕೆ ಅಂತಲೇ ಗೊತ್ತಾಗಲಿಲ್ಲ. ಚಳಿ ಇರೋದಕ್ಕೇನೋ ಅಥವಾ ಇದು ಸೊಪ್ಪಿನ ಬೀಜಗಳೆಲ್ಲ ಹಳೇದಾಗ್ಬಿಡ್ತಾ, ಒಂದೆರಡು ಮೂರು ತಿಂಗಳಿಗೆಲ್ಲ ಹಳೇದಾಗ್ಬಿಡುತ್ತಾ, ಹಳೇದಾಗಿದೆ ಅಂತ ಅಂದ್ಕೊತೀನಿ, ಅದಕ್ಕೆ ಬಂದಿಲ್ಲ. ನಮ್ಮ ಹಸುಗೆಲ್ಲ ತಿಂಡಿ ಕೊಟ್ಟಿದ್ದೀವಿ, ಹಸು ತಿಂಡಿ ತಿಂತಾ ಇದೆ. ಪ್ಲೀಸ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಹೋಗಿ ಬರಲಾ?